My precious friend,
ನನ್ನ ಅಮೂಲ್ಯ ಸ್ನೇಹಿತನೇ,
you are Christ's ambassador.
ನೀವು ಕ್ರಿಸ್ತನ ರಾಯಭಾರಿಗಳಾಗಿದ್ದೀರಿ.
Second Corinthians five twenty says so.
ಎರಡನೇ ಕೊರಿಂಥ ಐದು ಇಪ್ಪತ್ತರಲ್ಲಿ ಹೇಳಲ್ಪಟ್ಟಿದೆ.
You're not an orphan.
ನೀವು ಅನಾಥರಲ್ಲ,
You're not a castaway.
ನೀವು ಬಿಡಲ್ಪಟ್ಟವರಲ್ಲ.
You may be working for somebody and you may be trying to own that company, own that organization and try to belong to it.
ನೀವು ಯಾರಿಗಾಗಿಯೂ ಕೆಲಸ ಮಾಡಬಹುದು, ಒಂದು ಕಂಪನಿ ಅಥವಾ ಸಂಸ್ಥೆಗಾಗಿ ಅದಕ್ಕೆ ಸಂಬಂಧ ಹೊಂದಬಹುದು ಎಂದು ಪ್ರಯತ್ನಿಸುತ್ತಿರಬಹುದು.
But they may have cast you away.
ಆದರೆ ಅವರು ನಿಮಗೆ ಹೊರಗೆ ಹಾಕಬಹುದು.
You may try to belong to your family,
ನಿಮ್ಮ ಕುಟುಂಬಕ್ಕೆ ಸಂಬಂಧ ಹೊಂದಬೇಕೆಂದು ನೀವು ಬಯಸುತ್ತಿರಬಹುದು.
but your family members may be casting you away out of the family.
ಆದರೆ ಕುಟುಂಬದಿಂದ ಕುಟುಂಬ ಸದಸ್ಯರು ನಿಮ್ಮನ್ನು ಹೊರಗೆ ಹಾಕುತ್ತಿರಬಹುದು.
Maybe your friends are casting you away.
ಅಥವಾ ನಿಮ್ಮ ಸ್ನೇಹಿತರು ನಿಮ್ಮನ್ನು ದೂರ ತಳ್ಳುತ್ತಿದ್ದಾರೆ.
You have no identity of your own.
ನಿಮಗೆ ನಿಮ್ಮ ಸ್ವಂತ ಗುರುತಿಲ್ಲ.
But Jesus says, my son, my daughter,
ಆದರೆ ಯೇಸು ಹೇಳುತ್ತಾರೆ, ನನ್ನ ಮಗನೇ, ನನ್ನ ಮಗಳೇ,
as I call you as my ambassador,
ನನ್ನ ರಾಯಭಾರಿಗಳಾಗಿ ನಾನೇ ನಿಮ್ಮನ್ನು ಕರೆದಿದ್ದೇನೆ.
you are my ambassador.
ನೀವು ನನ್ನ ರಾಯಭಾರಿಗಳು.
You may say, I have no strength in this world,
ಈ ಲೋಕದಲ್ಲಿ ನನಗೆ ಯಾವ ಬಲವಿಲ್ಲ ಎಂದು ನೀವು ಹೇಳುತ್ತಿರಬಹುದು.
no wisdom in this world,
ಈ ಲೋಕದಲ್ಲಿ ಯಾವ ಜ್ಞಾನವಿಲ್ಲ, ಯಾವ ಹಣವಿಲ್ಲ, ಯಾವ ಬೆಳವಣಿಗೆ ಇಲ್ಲ
no money, no stature, no holiness even.
ಮತ್ತು ಯಾವ ಪವಿತ್ರತೆ ಇಲ್ಲ.
But Jesus says, my daughter, my son, as you have given your life into my hands,
ಆದರೆ ಯೇಸು ಹೇಳುತ್ತಾರೆ, ನನ್ನ ಮಗನೇ, ಮಗಳೇ, ನಿಮ್ಮ ಜೀವಿತ ನನ್ನ ಕೈಯಲ್ಲಿ ನೀವು ಕೊಟ್ಟಿರುವಾಗ
I have taken you as my own.
ನನ್ನ ಸ್ವಂತವಾಗಿ ನಾನು ನಿಮ್ಮನ್ನು ತೆಗೆದುಕೊಂಡಿದ್ದೇನೆ.
Jesus says, you belong to me.
ನೀವು ನನ್ನವರು ಎಂದು ಯೇಸು ಹೇಳುತ್ತಾರೆ.
You belong to me.
ನೀವು ನನ್ನವರು.
My friend, do not be afraid.
ನನ್ನ ಸ್ನೇಹಿತನೇ, ಭಯಪಡಬೇಡ.
The Bible says the covenant with Jesus makes with us is a lasting covenant.
Yesu ನಿಮ್ಮೊಂದಿಗೆ ಮಾಡಿಕೊಂಡಂಥ ಒಡಂಬಡಿಕೆ ಅದು ಶಾಶ್ವತವಾದುದು.
In Isaiah fifty-four and verse ten,
ಯೆಶಾಯ ಐವತ್ನಾಲ್ಕು ಹತ್ತರಲ್ಲಿ
the Bible says, and the mountains may be shaken,
ಬೆಟ್ಟಗಳು ಕದಲಿಯಾವು,
the hills may be removed,
ಬೆಟ್ಟಗಳು ಸ್ಥಳವನ್ನು ಬಿಟ್ಟು ಹೋದವು,
but my covenant of peace that I have made with you shall never be removed.
ಆದರೆ ನನ್ನ ಕೃಪೆಯು ನಿನ್ನನ್ನು ಬಿಟ್ಟು ಹೋಗದು ಎಂದು ಹೇಳುತ್ತಾನೆ.
Yes, you are bound to me with cords of love, says Jesus.
ಪ್ರೀತಿಯ ಬಂಧದಿಂದ ನನ್ನೊಂದಿಗೆ ಕಟ್ಟಲ್ಪಟ್ಟಿದ್ದೀರಿ ಎಂದು ಯೇಸು ಹೇಳುತ್ತಾರೆ.
This is God's love for you, as we read in the Bible.
ನೀವು ಸತ್ಯವೇದದಲ್ಲಿ ಓದುವಂತೆ ನಿಮಗಾಗಿರುವ ದೇವರ ಪ್ರೀತಿ ಇದಾಗಿದೆ.
You belong to Jesus.
ನೀವು ಯೇಸುವಿನವರು.
And you are His ambassadors.
ಮತ್ತು ನೀವು ಆತನ ರಾಯಭಾರಿಗಳು.
Only through you, Jesus is revealed to the world.
ನಿಮ್ಮ ಮೂಲಕ ಯೇಸು ಈ ಲೋಕಕ್ಕೆ ಪ್ರಕಟಪಡಿಸಿಕೊಳ್ಳುತ್ತಾರೆ.
So rejoice.
ಅದಕ್ಕಾಗಿ ಆನಂದಿಸಿರಿ, ಆತನಿಗೆ ಒಪ್ಪಿಸಿಕೊಡಿರಿ.
Surrender to Him. Every day, every moment, keep praying, Lord, open the way for me to share you with somebody.
ಯಾರಾದರೊಂದಿಗೆ ಪ್ರತಿದಿನ ಪ್ರತಿಕ್ಷಣ ನಿನ್ನನ್ನು ಹಂಚಿಕೊಳ್ಳುವುದಕ್ಕೆ ಅವಕಾಶ ಕೊಡು ಎಂದು ನಾವು ಪ್ರಾರ್ಥಿಸುತ್ತೇವೆ.
One side, you could share about Jesus one-to-one or in a big public meeting about His saving power, His blessing power.
ಒಂದು ಕಡೆ ಒಬ್ಬರಿಗೊಬ್ಬರು ನೀವು ಆತನ ಕುರಿತು ಹೇಳಬಹುದು ಅಥವಾ ಸಾರ್ವಜನಿಕ ವೇದಿಕೆಯ ಮೇಲೆ ಹೇಳಬಹುದು ಆತನ ರಕ್ಷಣೆಯ ಶಕ್ತಿಯನ್ನು ಕುರಿತು.
Secondly, you could share through your holy life as a witness before everybody.
ಎರಡನೇದಾಗಿ, ನಿಮ್ಮ ಪವಿತ್ರ ಜೀವನ ನಡೆಸುವುದರ ಮೂಲಕ ಎಲ್ಲರ ಮುಂದೆ ನೀವು ಸಾಕ್ಷಿಯಾಗಿ ಜೀವಿಸಬಹುದು.
But thirdly, God will show that you are His ambassador by bringing miracles through you and also prospering you in every way.
ಮೂರನೇದಾಗಿ, ನಿಮ್ಮಲ್ಲಿ ಅದ್ಭುತಗಳನ್ನು ತರುತ್ತಾ ಮತ್ತು ಎಲ್ಲ ಅಭಿವೃದ್ಧಿಯನ್ನು ನಿನಗೆ ಕೊಡುತ್ತಾ ಆತನು ನಿಮ್ಮ ಮೂಲಕವಾಗಿ ತನ್ನ ರಾಯಭಾರಿಗಳೆಂದು ಆತನು ತೋರಿಸುವನು.
This is going to happen to you.
ಇದು ನಿಮಗೆ ಆಗುವುದಿದೆ.
A dear mother,
ಪ್ರೀತಿಯ ತಾಯಿ Shrimati Vijaya
Missus Vijaya, shared her story.
ಅವರ ಕತೆ ಹಂಚಿಕೊಂಡಿದ್ದಾರೆ.
She did not know anything about Jesus,
ಯೇಸುವಿನ ಕುರಿತು ಆಕೆಗೆ ಏನೂ ಗೊತ್ತಿರಲಿಲ್ಲ
but the grace of God led her to find Jesus.
ಮತ್ತು ಯೇಸುವಿನ ಕೃಪೆ ಯೇಸುವನ್ನು ಹುಡುಕುವಂತೆ ಸಹಾಯ ಮಾಡಿತು.
Parents, her family never knew Jesus.
ತಂದೆ ತಾಯಿಗಳು, ಕುಟುಂಬ ಯಾರಿಗೂ ಯೇಸುವಿನ ಕುರಿತು ಗೊತ್ತಿರಲಿಲ್ಲ.
When the Jesus Calls Prayer Tower was established in her city,
ಆಕೆಯ ನಗರದಲ್ಲಿ ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರ ಸ್ಥಾಪಿಸಲ್ಪಟ್ಟಾಗ
from the beginning she started voluntarily serving there,
ಪ್ರಾರಂಭದಿಂದ ಸ್ವಯಂ ಸೇವಕಿಯಾಗಿ ಅಲ್ಲಿ ಸೇವೆ ಮಾಡುತ್ತಿದ್ದಳು.
caring for the people,
ಜನರಿಗಾಗಿ ಕಾಳಜಿ ವಹಿಸುತ್ತಿದ್ದಳು, ಜನರಿಗಾಗಿ ಪ್ರಾರ್ಥಿಸುತ್ತಿದ್ದಳು.
praying for the people. She was, her family was very well placed in life.
ಕುಟುಂಬ ಬಹಳ ಚೆನ್ನಾಗಿ ನೆಲೆಯಾಗಿತ್ತು.
They were so blessed.
ಅವರ ಆಶೀರ್ವಾದ ಹೊಂದಿದವರಾಗಿದ್ದರು.
But still, she took time to be the ambassador of Jesus
ಆದಾಗ್ಯೂ ಆಕೆ ಯೇಸುವಿನ ರಾಯಭಾರಿಯಾಗುವುದಕ್ಕಾಗಿ ಸಮಯ ತೆಗೆದುಕೊಂಡಳು.
by serving in the Jesus Calls Prayer Tower.
ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರದಲ್ಲಿ ಸೇವೆ ಮಾಡುವುದರ ಮೂಲಕ
Seeing her life, her children accepted the Lord.
ಆಕೆಯ ಜೀವಿತ ನೋಡಿ ಆಕೆಯ ಮಕ್ಕಳು ಯೇಸು ಕ್ರಿಸ್ತನನ್ನು ಸ್ವೀಕಾರ ಮಾಡಿಕೊಂಡರು.
And, uh, all her children are very blessed and prosperous.
ಅವಳ ಮಕ್ಕಳೆಲ್ಲರೂ ಬಹಳ ಅಭಿವೃದ್ಧಿ ಹೊಂದಿ ಆಶೀರ್ವದಿತರಾಗಿದ್ದಾರೆ.
And their children too.
ಅವರ ಮಕ್ಕಳು ಕೂಡ.
And she stayed all alone and has been serving the Lord Jesus through the ambassador ministry of Jesus Calls.
ಆಕೆ ಒಬ್ಬಳೇ ನಿಂತುಕೊಂಡು ಯೇಸುವಿನ ಸೇವೆ ಮಾಡುತ್ತಿದ್ದಾಳೆ. ಯೇಸು ಕರೆಯುತ್ತಾನೆ ರಾಯಭಾರಿ ಸೇವೆಯ ಮೂಲಕ.
Even though the children are in America and so on.
ಮಕ್ಕಳು ಅಮೆರಿಕ ಮತ್ತು ಇನ್ನಿತರ ಕಡೆಗಳಲ್ಲಿರುವಾಗ,
Yes, she was honored as the greatest ambassador of Jesus Calls.
ಹೌದು, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬಹಳ ಶ್ರೇಷ್ಠ ರಾಯಭಾರಿ ಎಂದು ಯೇಸು ಕರೆಯುತ್ತಾನೆ ಸೇವೆಯ ಮೂಲಕ ಆಕೆಗೆ ಸನ್ಮಾನ ಮಾಡಲಾಯಿತು.
But I know heaven itself has honored her.
ನನಗೆ ಗೊತ್ತು, ಪರಲೋಕ ತಾನೇ ಆಕೆಗೆ ಸನ್ಮಾನಿಸಿದೆ.
May God bless you also with this grace.
ಈ ಕೃಪೆಯಿಂದ ದೇವರು ನಿಮ್ಮನ್ನು ಆಶೀರ್ವದಿಸಲಿ.
Father, let thy son, thy daughter know that they are your ambassadors, Lord.
ತಂದೆಯೇ, ನಿನ್ನ ಮಗನು ನಿನ್ನ ಮಗಳು ನಿನ್ನ ರಾಯಭಾರಿಗಳಾಗಿದ್ದಾರೆಂದು ತಿಳಿದುಕೊಳ್ಳಲಿ.
Give them grace to serve you and serve others at the Jesus Calls Prayer Tower.
ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರದಲ್ಲಿ ನಿನ್ನ ಸೇವೆ ಮಾಡುವುದಕ್ಕಾಗಿ, ಬೇರೆಯವರ ಸೇವೆ ಮಾಡುವುದಕ್ಕಾಗಿ ಸಹಾಯ ಮಾಡು.
Continue to pour your miracles.
ನಿರಂತರವಾಗಿ ನಿನ್ನ ಪ್ರೀತಿಯನ್ನು ಸುರಿಯ ಮಾಡು, ಆಶೀರ್ವಾದ ಮಾಡು ಯೇಸುವಿನ ನಾಮದಲ್ಲಿ.
Bless them. In Jesus' name. My friend, if you would like to serve Jesus as an ambassador of Jesus Calls in your area, please call this number
ನನ್ನ ಸ್ನೇಹಿತನೇ, ನಿಮ್ಮ ಪ್ರದೇಶದಲ್ಲಿ ಯೇಸು ಕರೆಯುತ್ತಾನೆ ರಾಯಭಾರಿಯಾಗಿ ಯೇಸುವಿನ ಸೇವೆಯನ್ನು ಮಾಡಲು ನೀವು ಬಯಸುವುದಾದರೆ ಈ ಸಂಖ್ಯೆಗೆ ನೀವು ಕರೆ ಮಾಡಬಹುದು
or enroll at the website
ಅಥವಾ ವೆಬ್ಸೈಟಲ್ಲಿ ನೋಂದಾಯಿಸಿಕೊಳ್ಳಿರಿ
or send an email to this address
ಅಥವಾ ಈ ವಿಳಾಸಕ್ಕೆ ಇಮೇಲ್ ಕಳುಹಿಸಿರಿ
or call your nearest prayer tower.
ಅಥವಾ ನಿಮ್ಮ ಹತ್ತಿರದ ಪ್ರಾರ್ಥನಾ ಗೋಪುರಕ್ಕೆ ಕರೆ ಮಾಡಿರಿ.
In some way you can get connected.
ಹೇಗಾದರೂ ಮಾಡಿ ನೀವು ಸಂಬಂಧ ಹೊಂದಿರಿ.
And through you, the Lord will do miracles
ನಿಮ್ಮ ಮೂಲಕ ಕರ್ತನು ಅದ್ಭುತ ಮಾಡುವನು
and your children shall prosper.
ಮತ್ತು ನಿಮ್ಮ ಮಕ್ಕಳು ಅಭಿವೃದ್ಧಿ ಹೊಂದುವರು.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.